ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿನ ವೈದ್ಯರ ನಡುವಿನ ಭಿನ್ನಾಭಿಪ್ರಾಯ ತಿಳಿಯಾಗಿದ್ದು ಎಲ್ಲವೂ ಕೂಡ ಸರಿ ಹೋಗಿದೆ ಎಂದು ಚಿತ್ರದುರ್ಗದಲ್ಲಿ ಜಿಲ್ಲಾ ಸರ್ಜನ್ ಡಾಕ್ಟರ್ ರವೀಂದ್ರ ಅಕ್ಟೋಬರ್ 1 ಮಧ್ಯಾಹ್ನ 3 ಗಂಟೆಗೆ ತಿಳಿಸಿದ್ದಾರೆ. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ನಡುವೆ ಭಿನ್ನಾಭಿಪ್ರಾಯ ಇದ್ದು ಇದು ಸರಿ ಹೋಗಿದೆ. ಜಿಲ್ಲಾಧಿಕಾರಿಗಳು ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ನೇತೃತ್ವದಲ್ಲಿ ಈ ಒಂದು ಸಮಸ್ಯೆ ಬಗೆಹರಿದಿದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ಈ ಒಂದು ಸಮಸ್ಯೆ ಉಂಟಾಗಿದ್ರೂ ಕೂಡ ಇದೀಗ ಎಲ್ಲವೂ ಕೂಡ ಸರಿ ಹೋಗಿದೆ. ನಾನು ಕೂಡ ಮಾತುಕತೆಯನ್ನು ನಡೆಸಿ ಸಮಸ್ಯೆಯನ್ನು ಬಗೆಹರಿಸಿದ್ದೇನೆ ಎಂದರು. ಇನ್ನು ನಮ್ಮ ವೈದ್ಯರು ಕೂಡ ಸಮಯಕ್ಕೆ ಸರಿಯಾಗಿ ರೋಗಿಗಳಿಗೆ ಸಿಗಬೇಕು, ತುರ್ತು ಚಿಕಿತ್ಸೆಯನ್ನು ಕೂಡ ನೀಡಬೇಕು ಎಂದು ಸಹಕಾರ ನೀಡುವಂತೆಯೂ ಕೂಡ ನಾನು ಈಗಾಗಲೇ ಮನವೊಲಿಕೆ ಮಾಡಿದ್ದೇನೆ ಎಂದು ತಿಳಿಸಿದರು.
ಅದು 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 ಈಗ ಅದೆಲ್ಲ ಈಗ ತಿಳಿಗೊಂಡಿದೆ. ಈಗೆಲ್ಲ ಅದನ್ನು ಮಾತು ಅದೆಲ್ಲ ಏನೋ ಸಣ್ಣ ಪುಟ್ಟ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೊರತೆ ಉಂಟಾಗಿ ಏನೋ ಒಂದು ಆಗಿತ್ತು. ಅದು ಈಗೆಲ್ಲ ಸರಿ ಹೋಗಿದೆ. ರಾಜ್ಯ ಮಟ್ಟದಿಂದ ಅಧಿಕಾರಿಗಳು ಸಹ ಬಂದಿದ್ದರು, ಎಲ್ಲರನ್ನೂ ಕೂರಿಸಿ ಮಾತಾಡಿಸಿದ್ರು. ಜಿಲ್ಲಾಧಿಕಾರಿಗಳು ಸಹ ಅದ್ರ ಬಗ್ಗೆ ಗಮನ ಹರಿಸಿ ಅದನ್ನು ಅವರು ಮೀಟಿಂಗ್ ತೊಗೊಂಡಿದ್ರು. ಸೊ ಈಗ ನಾನು ಒಂದು ಸುತ್ತಿನ ಮಾತುಕತೆ ಮಾಡಿದ್ದೀನಿ. ಈಗ ಎಲ್ಲ ಅದನ್ನು ಪರಿಹಾರ ಮಾಡಿಸಿ ಇನ್ನು ಮುಂದೆ ಈ ಥರ ಘಟನೆಗಳು ಮರುಕಳಿಸ್ದಂಗೆ will take all the response, ಎಲ್ಲ ಸ್ಟೆಪ್ಸ್ನ ತಗೊಳುತ್ತೆ. ನನಗೆ ಯಾರೂ ಇದೇನಿಲ್ಲ, ಹೆಚ್ಚಿಂದೇನೂ ಇಲ್ಲ. ನನಗೇನು ನಮ್ಮ ಡಾಕ್ಟ್ರುಗಳು ನನಗೆ ಸಮಯಕ್ಕೆ ಸರಿಯಾಗಿ ಸಿಗಬೇಕು, ತುರ್ತು ಚಿಕಿತ್ಸೆಯಲ್ಲಿ ಇರಬೇಕು. ಆಮೇಲೆ ಸಮಯ ತಕ್ಕಂಗೆ ನಾವು PG ಡಾಕ್ಟ್ರುಗಳಿಗೆ ನಾವು ಅವ್ರಿಗೆ ಅವ್ರ ಮೇಲೆ ಡಿಪೆಂಡ್ ಆಗ್ದಂಗೆ ಇವರು ಸಹ ಸಹಕಾರ ಕೊಡಬೇಕು. ನಾನು ಕೊಡದಿದ್ದ ಪಕ್ಷದಲ್ಲಿ ನಾನು ಅವ್ರಿಗೆ ನೇರವಾಗಿ ಅವ್ರಿಗೆ ನಾನು ಅವ್ರಿಗೆ ತಿಳಿ ಹೇಳಿದ್ದೀನಿ. ಸೊ ಹಾಗಾಗಿ ಅವರು ಈಗ ಎಲ್ಲರೂ ಈಗ ಫಸ್ಟ್ ಫಸ್ಟ್ ಸ್ವಲ್ಪ ಇದಿತ್ತು. ಈಗ ಎಲ್ಲರೂ ಡಾಕ್ಟ್ರುಗಳಾಗಲಿ ಶುಶ್ರೂಷಕರಾಗಲಿ ಇಷ್ಟ.